ಕುಮಟಾ ತಾಲೂಕಿನ ಸರ್ಕಾರಿ ಹನುಮಂತ ಬೆಣ್ಣೆ ಪದವಿ ಪೂರ್ವ ಕಾಲೇಜು ನೆಲ್ಲಿಕೇರಿಯಲ್ಲಿ ಹದಿಹರೆಯದವರ ಸಮಸ್ಯೆಗಳ ಕುರಿತಾದ ಸಂವಾದ ಕಾರ್ಯಕ್ರಮ ನಡೆಯಿತು.
ಈ ಕಾರ್ಯಕ್ರಮದಲ್ಲಿ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಜಿಜಿ ಹೆಗಡೆಯವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿ, ಮನುಷ್ಯನ ಬದುಕಿನಲ್ಲಿ ಎಲ್ಲಾ ಹಂತಗಳು ಮಹತ್ವದ್ದೇ ಆಗಿದ್ದರೂ ಹದಿವಯಸ್ಸಿನ ಹಂತ ಬಹಳ ಸೂಕ್ಷ್ಮವಾದ ಹಂತವಾಗಿದೆ. ಬಾಲ್ಯದ ಮುಗ್ಧತೆಯನ್ನ ಕಳೆದು ಯೌವನದ ಜವಾಬ್ದಾರಿಯ ಹಂತವನ್ನ ಸೇರುವ ನಡುವಿನ ಈ ವಯಸ್ಸು ಬಹು ಚಂಚಲತೆಯಿಂದ ಕೂಡಿರುತ್ತದೆ. ಹದಿಹರೆಯದಲ್ಲಿ ಶಾರೀರಿಕವಾದ ಬದಲಾವಣೆ, ಮಾನಸಿಕವಾದ ಬದಲಾವಣೆ ಹಾಗೂ ಹಾರ್ಮೋನಿನ ಬದಲಾವಣೆಗಳಾಗುವುದರಿಂದ ಮಕ್ಕಳು ಒಂದು ವಿಧವಾದ ಒತ್ತಡವನ್ನು ಅನುಭವಿಸುತ್ತಾರೆ. ಈ ವಯಸ್ಸಿನಲ್ಲಿ ಮೂರು ರೀತಿಯ ದಾಳಿಗೆ ಒಳಗಾಗುತ್ತಾರೆ: ದೈಹಿಕ ಬದಲಾವಣೆ, ಮಾನಸಿಕ ಬದಲಾವಣೆ, ಸಮಾಜದಲ್ಲಿನ ಒತ್ತಡ. ಪಾಲಕರು ಹದಿವಯಸ್ಸಿನ ಮಕ್ಕಳನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿ ಅವರನ್ನು ಅರಿತು ತಿದ್ದಬೇಕು. ಇಲ್ಲವಾದರೆ ಅವರು ದಾರಿ ತಪ್ಪುವ ಇಲ್ಲವೇ ಖಿನ್ನತೆಗೆ ಒಳಗಾಗುವ ಸಂಭವವಿರುತ್ತದೆ. ಇಂದಿನ ಈ ಮುಂದುವರಿದ ತಂತ್ರಜ್ಞಾನ ಯುಗದಲ್ಲಿ ಅತಿಯಾದ ಮೊಬೈಲ್ ಬಳಕೆಯು ಏಕಾಗ್ರತೆಯ ಕೊರತೆಯನ್ನ ಉಂಟು ಮಾಡುತ್ತದೆ. ಹೊಸ ಹೊಸ ತಂತ್ರಜ್ಞಾನ ಜ್ಞಾನಕ್ಕೆ ಬೇಕು ವಿನಃ ಜೀವನವನ್ನ ಹಾಳು ಮಾಡಬಾರದು. ಅದರ ಬಳಕೆ ನಮ್ಮ ಜೀವನಕ್ಕೆ ಎಷ್ಟು ಬೇಕು ಅಷ್ಟೇ ಇದ್ದರೆ ಒಳ್ಳೆಯದು. ಮಕ್ಕಳಿಗೆ ಮುಂದೆ ನಾವು ಏನಾಗಬೇಕೆಂಬ ಆಯ್ಕೆಗಳ ಗೊಂದಲವಿರುತ್ತದೆ. ಅವರ ಅಭಿರುಚಿ ಹಾಗೂ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಮುಂದುವರಿಯಲು ಪೋಷಕರು, ಗುರುಗಳು, ಸಮಾಜ ಅವಕಾಶ ನೀಡಬೇಕಾಗುವುದು ಮುಖ್ಯ. ಅವರಲ್ಲಿ ಅಗಾಧವಾದ ಶಕ್ತಿ ಇದೆ, ಸಾಧನೆ ಮಾಡುವ ಹಂಬಲವಿದೆ. ಇಲ್ಲಿ ಕಾಲು ಜಾರಿದರೆ ಪ್ರಪಾತಕ್ಕೆ ಬೀಳುವ ಸಂಭವವಿರುತ್ತದೆ. ಎಚ್ಚರಿಕೆಯಿಂದ ನಡೆದವನು ಸಾಧನೆಯ ಉತ್ತುಂಗದ ಶಿಖರವೇರುತ್ತಾನೆ. ಮಾನಸಿಕವಾಗಿ ಸದೃಢವಾಗಲು ಪ್ರತಿನಿತ್ಯ ಯೋಗ, ಭಜನೆ, ಪ್ರಾಣಾಯಾಮ, ದೇವರ ಧ್ಯಾನವನ್ನ ಮಾಡಬೇಕು. ಆಧ್ಯಾತ್ಮಿಕ ಆರೋಗ್ಯ ಬಹಳ ಮುಖ್ಯ ಎಂದು ಹೇಳಿದರು. ನಂತರದಲ್ಲಿ ವಿದ್ಯಾರ್ಥಿಗಳು ಕೇಳಿದ ಹಲವು ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರಿಸಿ ಅವರ ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಸಂವಾದ ಕಾರ್ಯಕ್ರಮ ಯಶಸ್ವಿಯಾಯಿತು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಹನುಮಂತ ಬೆಣ್ಣೆ ಪದವಿ ಪೂರ್ವ ಕಾಲೇಜಿನ ಪ್ರಭಾರಿ ಪ್ರಾಚಾರ್ಯರಾದ RH Naik ಅಧ್ಯಕ್ಷತೆಯನ್ನು ವಹಿಸಿದರು. ಗಜಾನನ ಹೆಗಡೆ ಆಗಮಿಸಿದ ಸರ್ವರನ್ನು ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ವೇದಿಕೆಯಲ್ಲಿ ಹಿರಿಯ ಉಪನ್ಯಾಸಕರಾದ ಆನಂದ ನಾಯ್ಕ್, ಭಾರತಿ ನಾಯ್ಕ್, ಮೀರಾ ಕಾಗಲ್, ನಾಗೇಶ್ ಹರಿಕಂತ್ರ ಹಾಗೂ ಕೆನರಾ ಎಕ್ಸಲೆನ್ಸ್ ಕಾಲೇಜ್ ಗೋರೆಯ ಆಡಳಿತಾಧಿಕಾರಿಯಾದ ಶಶಾಂಕ್ ಶಾಸ್ತ್ರಿ ಉಪಸ್ಥಿತರಿದ್ದರು. ಕಾಲೇಜಿನ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರು ಸಕಾಲದಲ್ಲಿ ಹಾಜರಿದ್ದು ಸಹಕರಿಸಿದರು. Canara Plus News, Kumta.